ಕ್ಯಾಪ್ಟನ್ ಮಿಲ್ಲರ್ ಧನುಷ್ ಮತ್ತು ಶಿವಣ್ಣ ಅಭಿನಯದ the most expected cinema. ಈಗಾಗಲೇ ಚಿತ್ರದ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಆಗಿದೆ. ಈ ನಡುವೆ ಅಭಿಮಾನಿಗಳಿಗೆ ಚಿತ್ರತಂಡ ಟ್ರೇಲರ್ ಉಡುಗೊರೆಯನ್ನ ನೀಡಿದೆ. ನಿನ್ನೆಯಷ್ಟೇ ಈ ಚಿತ್ರದ ಟ್ರೇಲರ್ ಬಿಡುಗಡೆಯಾಗಿದ್ದು, ಟ್ರೇಲರ್ಗೆ ಅದ್ಭುತ ರೆಸ್ಪಾನ್ಸ್ ಸಿಕ್ಕಿದೆ. ಹಾಗೆಯೇ ಟ್ರೇಲರ್ ಕೂಡ ಚೆನ್ನಾಗಿ ಮೂಡಿ ಬಂದಿದೆ. ಆಕ್ಷನ್ ಭರಿತ ಟ್ರೇಲರ್ ಅಭಿಮಾನಿಗಳಿಗೆ ಖುಷಿಯನ್ನ ಕೊಟ್ಟಿದೆ. ಆದರೆ ಟ್ರೇಲರ್ ಅನ್ನ ನೋಡಿದಂತಹ ಕನ್ನಡಿಗರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಕನ್ನಡಿಗರಿಗೆ ಕ್ಯಾಪ್ಟನ್ ಮಿಲ್ಲರ್ ಟ್ರೇಲರ್ ನಿರಾಸೆಯನ್ನ ಮೂಡಿಸಿದೆ. ಯಾಕಂದ್ರೆ ಕ್ಯಾಪ್ಟನ್ ಮಿಲ್ಲರ್ ಚಿತ್ರದಲ್ಲಿ ಶಿವಣ್ಣ ಮತ್ತು ಧನುಷ್ ಅವರು ಇಬ್ಬರೂ ಕೂಡ ಪ್ರಮುಖ ಪಾತ್ರವನ್ನ ನಿಭಾಯಿಸಿದ್ದಾರೆ. ಇಬ್ಬರ ಸ್ಕ್ರೀನ್ ಸ್ಪೇಸ್ ಕೂಡ ಇದೆ ಅಂತಾನೆ ಎಲ್ಲರೂ ಕೂಡ ಅಂದುಕೊಂಡಿದ್ರು. ಆದರೆ ಟ್ರೇಲರ್ನಲ್ಲಿ ಸಂಪೂರ್ಣವಾಗಿ ಧನುಷ್ ಅವರೇ ಆವರಿಸಿಕೊಂಡಿದ್ದಾರೆ. ಶಿವರಾಜ್ ಕುಮಾರ್ ಅವರು ಹೀಗೆ ಬಂದು ಹಾಗೆ ಮರೆಯಾಗ್ತಾರೆ ಅನ್ನೋ ಬೇಸರವನ್ನ ಕನ್ನಡಿಗರು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಸಿನಿಮಾ ನೋಡಿದ ಮೇಲಷ್ಟೇ ಶಿವಣ್ಣನವರ ಪಾತ್ರದ ಬಗ್ಗೆ ನಮಗೆ ಗೊತ್ತಾಗಲಿದೆ ಅನ್ನೋ ಅಭಿಪ್ರಾಯವನ್ನ ಕೂಡ ಕನ್ನಡಿಗರು ಬೇಸರದಲ್ಲೇ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಈ ಚಿತ್ರದ ಕಥಾ ಹಂದರ ರಿವೀಲ್ ಆಗಿದೆ. ಬ್ರಿಟಿಷರು ಮತ್ತು ಬುಡಕಟ್ಟು ಜನಾಂಗದ ಯುವಕನ ನಡುವೆ ನಡೆಯುವಂತಹ ಕಥೆಯನ್ನ ಈ ಸಿನಿಮಾ ಒಳಗೊಂಡಿದ್ದು, ಬ್ರಿಟಿಷರ ವಿರುದ್ಧ ಯಾವ ರೀತಿಯಾಗಿ ಬುಡಕಟ್ಟು ಸಮುದಾಯದ ಯುವಕ ಹೋರಾಟವನ್ನ ಮಾಡ್ತಾನೆ ಅನ್ನೋದೇ ಕ್ಯಾಪ್ಟನ್ ಮಿಲ್ಲರ್ ಸಿನಿಮಾದ ಕಥೆ. ಜನವರಿ 12ರಂದು ಚಿತ್ರ ತೆರೆ ಕಾಣಲಿದೆ.